Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಕೇಳಿದರೆ, ಕಮೆಂಟ್ ಮಾಡಿದ್ರಿ, ಟೊಮೆಟೊ ಚಟ್ನಿ ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಸೊ ಹಾಗಾಗಿ ಅದ್ರ ಜೊತೆಗೆ ಒಂದು ಇನ್ಫಾರ್ಮೇಷನ್ನು ಕೂಡ ಶೇರ್ ಮಾಡಬೇಕಾಗಿತ್ತು, ಅದನ್ನು ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು ಒಂದು ತವ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಪ್ಯಾನ್ ಅಂತ ಹೇಳ್ಬೋದು. ಸೊ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಫಸ್ಟಿಗೆ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೊಮೆಟೊನ ಹಾಕ್ಕೊಂಡು ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಟೊಮೆಟೊ ಸ್ವಲ್ಪ ಮೆದು ಆಗಬೇಕು, ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಅಷ್ಟೇ, ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ಅದಕ್ಕೇನು ಮತ್ತೆ ನಾವು ಒಗ್ಗರಣೆ ಅಂದರೆ ಉಪ್ಪು ಹಾಕಬೇಕು, ಸಾರಿ, ಉಪ್ಪು ಹಾಕಬೇಕು. ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು. ಅದಾದಮೇಲೆ ನಾವೇನು ಅದಕ್ಕೆ ಒಗ್ಗರಣೆ ಎಲ್ಲ ಏನು ಹಾಕೋದು ಬೇಡ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಟೊಮೆಟೊ ಚಟ್ನಿ ಈಸಿಯಾಗಿ ರೆಡಿ ಆಗುತ್ತೆ. ಒಂದೇ ಥರ ಚಟ್ನಿ ತಿಂದು ಏನಾದರೂ ಬೇಜಾರಾದಾಗ ಈ ರೀತಿ ಚಟ್ನಿ ಮಾಡ್ಕೋಬೋದು. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಪೂರಿಗೂ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದ್ನಲ್ಲ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ಅಂತ. ಫ್ರೆಂಡ್ಸ್, 777 ಮ್ಯಾಜಿಕ್ ಬಗ್ಗೆ ನಿಮಗೆ ಗೊತ್ತಿದೆಯಾ? ಸೊ ನಾನು ಆಲ್ರೆಡಿ 555 manifestation ಬಗ್ಗೆ ನಿಮಗೆ ವೀಡಿಯೋನ ಶೇರ್ ಮಾಡಿದ್ದೆ. ಸೊ 555 manifestation ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಹಾಗೆಯೇ ಅದು ಸಾಕಷ್ಟು ಜನ ಕೂಡ ಅದನ್ನು ಮಾಡಿದ್ರಿ, ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ಕೂಡ ಹೇಳಿದ್ರಿ. ಸೊ ಇದು ನಾನು ಶೇರ್ ಮಾಡ್ತಾ ಇರೋದು 777 manifestation ಅಂತಲೇ ಹೇಳಿಬಿಟ್ಟು. ಸೊ ಇದು ತುಂಬ ಈಸಿ ಇದೆ, ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಯಾವ ಥರಪ್ಪ ಮಾಡೋದು, ಏನಿದು 777 manifestation? First of all manifestation ಅಂದರೆ ಏನು ಅಂತಂದರೆ, ಮ್ಯಾನಿಫೆಸ್ಟೇಷನ್ ಅಂದರೆ ನಾವು ಈಗ ಏನಾದರೂ ಒಂದು ವಿಶ್ ಅಂತ ಇಟ್ಕೊಳ್ಳಿ. ಸೊ ಇದರಲ್ಲಿ ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿರೋ ರೂಲ್ಸ್ ಏನಪ್ಪ ಅಂದರೆ, ಅತಿ ಆಸೆ ಪಡಬಾರ್ದು, ಹಾಗೆಯೇ ದುರಾಸೆ, ಅತಿ ಆಸೆ, ಹಾಗೆಯೇ ಆಗದೇ ಇರೋ ಅಂದರೆ ಒಬ್ಬರ ಮೇಲೆ ಹೊಟ್ಟೆ ಉರಿ ಪಟ್ಕೊಳ್ಳೋದಾಗಲಿ, ಮತ್ತು ಇನ್ನೂ ಏನೇನೋ ಇರುತ್ತಲ್ವ, ಆ ರೀತಿ ಎಲ್ಲನೂ ಮಾಡ್ಕೋಬಾರ್ದು. ಒಂದು ಮನಸ್ಫೂರ್ತಿಯಾಗಿ ಒಳ್ಳೆಯದನ್ನು ಕೇಳ್ಕೋಬೇಕು. ಸೊ ಒಳ್ಳೆಯದನ್ನು ನಾವು ಕೇಳ್ಕೊಂಡಾಗ ಅದು ಒಳ್ಳೆಯದೇ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಒಳ್ಳೆಯ ವಿಶ್, ನೀವು ಇನ್ನೊಬ್ಬರು ಹಾಳಾಗಲಿ, ಇನ್ನೊಬ್ರಿಗೆ ಕೆಟ್ಟದಾಗಲಿ ಈ ರೀತಿ ಎಲ್ಲನೂ ಮಾಡ್ಕೋಬೇಡಿ. ಏನಿದ್ರು ಒಳ್ಳೆಯದನ್ನು ನಿಮಗೆ, ನಿಮ್ಮ ಒಳ್ಳೆಯದಕ್ಕೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಎಕ್ಸಾಮು, ಸೊ ನಿಮ್ಮ ಮಕ್ಕಳೇನಾದರೂ ಎಕ್ಸಾಮ್ ಬರೀತಾ ಇದ್ದಾರೆ ಅಂದಾಗ, ಸೊ ನನ್ನ ಮಗ ಎಕ್ಸಾಮಲ್ಲಿ ಅಂದರೆ ಅವ್ರಿಗಿನ್ನೂ ಎಕ್ಸಾಮ್ ಬರ್ದಿರಲ್ಲ, ಬಟ್ ನೀವು ಅದನ್ನು ವಿಶ್ ಮಾಡೋದು. ನೀವು ಏನಂತ ಮನಸ್ಸಲ್ಲಿ ನಿಮ್ಮ ಮಕ್ಳ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತೀರಾ, ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಿರ್ತೀರಲ್ಲ. ಸೊ ಆ ರೀತಿ ಒಳ್ಳೆಯದನ್ನು ನೀವು ಯೋಚನೆ ಮಾಡಿ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಸೊ ಒಳ್ಳೆಯದನ್ನೇ ಅಸ್ಯೂಮ್ ಮಾಡ್ಕೊಳ್ಳೋದು. ಸೊ ನೀವು ನಿಮ್ಮ ಮಕ್ಕಳು ಇವಾಗ ಚೆನ್ನಾಗಿ ಓದ್ತಾ ಇಲ್ಲ ಅಂತ ಅಂದ್ಕೊಳ್ಳಿ, ಅವರು ಚೆನ್ನಾಗಿ ಓದಬೇಕು, ಎಕ್ಸಾಮಲ್ಲೆಲ್ಲ ಚೆನ್ನಾಗಿ ಬರೀಬೇಕು ಅಂತಂದಾಗ, ಸೊ ಆ ಟೈಮ್ಗೆ ಏನಾಗುತ್ತೆ, ಅವ್ರಿಗೆ ಆ ಮೈಂಡಿಗೆ, ಮಕ್ಕಳ ಮೈಂಡಿಗೆ ಆ ಒಂದು ಬುದ್ಧಿಶಕ್ತಿ ಹೋಗಿ ಒಂದು ಎನರ್ಜಿ ಪಾಸಾಗಿ ಅವ್ರು ಚೆನ್ನಾಗಿ ಎಕ್ಸಾಮ್ ಕೂಡ ಬರೀತಾರೆ. ಸೊ ಈ ರೀತಿ ವಿಶ್ ಮಾಡೋದ್ರಿಂದ, ನಾನಿದು ಎಕ್ಸಾಂಪಲ್ ಹೇಳ್ತಾ ಇರೋದು, ನೀವು ಯಾವ ಥರ ಬೇಕಾದ್ರೂ ವಿಶ್ ಮಾಡಿ, ಬಟ್ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಿ. ಅತಿ ಆಸೆ, ದುರಾಸೆ ಮತ್ತು ಒಬ್ರಿಗೆ ಕೆಟ್ಟದಾಗಲಿ ಅನ್ನೋದು ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಒಳ್ಳೆಯದನ್ನೇ ವಿಶ್ ಮಾಡಿ ಅಷ್ಟೇನೆ. ಯಾವ ಥರಪ್ಪ ಇದು 777 ಅಂದರೆ, ನೀವು 7 ಗಂಟೆಗೆ, ಸೊ ಸಂಜೆ 7 ಗಂಟೆಗೆ ನೀವೇನು ಮಾಡಬೇಕು ಅಂದರೆ, 7 ಗಂಟೆಗೆ ಬರಿಬೇಕು. ಸೊ 7 ಗಂಟೆ ಆದ ತಕ್ಷಣವೇ ಒಂದು ಪೀಸ್ ಆಫ್ ಪೇಪರ್ ತೊಗೊಳ್ಳಿ, ಪೀಸ್ ಆಫ್ ಪೇಪರ್ ಮೇಲೇ ಬರೀರಿ ನಿಮ್ಗೇನು ವಿಶ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಅದೇ ಈಗ ನಾನು ಹೇಳಿದ್ನಲ್ಲ, ನನ್ನ ಮಗ ಆಲ್ರೆಡಿ ಎಕ್ಸಾಮಲ್ಲಿ ಚೆನ್ನಾಗಿ, ನೀವು ಯಾವ ಥರ ಬರಿಬೇಕು ಅಂತಂದರೆ, ಅದು ಆಲ್ರೆಡಿ ಆಗಿದೆ ನಿಮ್ಮ ಲೈಫಲ್ಲಿ, ನೀವು ಅದರಿಂದ ಖುಷಿಯಾಗಿದ್ದೀರಾ ಅಂತ ನೀವು ಯೂನಿವರ್ಸ್ಗೆ thanks ಹೇಳೋದು. ಫಾರ್ ಎಕ್ಸಾಂಪಲ್, ಸೊ ಎಕ್ಸಾಮ್ ಬಗ್ಗೆ ಹೇಳಿದೆ, ಅದು ಬಿಟ್ಬಿಟ್ಟು ನಿಮಗೆ ಬೇರೆ ಇನ್ನೇನಾದರೂ ವಿಶ್ ಇದೆ. ಇವಾಗ ಬೇರೆ ಏನು ವಿಶ್ ಮಾಡ್ಕೊಳ್ಳೋಣ? ಎಕ್ಸಾಮ್ ಎಲ್ಲರಿಗೂ ಇನ್ನೇನಿರುತ್ತೆ, ಒಳ್ಳೆ ಲೈಫಲ್ಲಿ ಚೆನ್ನಾಗಿರಬೇಕು, ಒಳ್ಳೆ ಸಕ್ಸಸ್ ಸಿಗಬೇಕು, ನೆಮ್ಮದಿ ಇರಬೇಕು ಅಂತೆಲ್ಲನೂ ಕೇಳ್ಕೊಳ್ತಾರೆ. ಈಗ ಯಾರಿಗಾದರೂ ಹುಷಾರಿರೋದಿಲ್ಲ ನಮ್ಮ ಮನೆಯಲ್ಲಿ, ಸೊ ನೀವೇನಂತ ಬರೀತೀರಾ ಅಂತಂದರೆ, I am very happy that I am very, ಅಂದರೆ ಇವಾಗ ನೀವು ಆಲ್ರೆಡಿ ತುಂಬ ಹೆಲ್ತಿಯಾಗಿದ್ದೀರಾ, ನಿಮಗೇನೋ ಒಂದು ಪೇಯ್ನ್ ಇರುತ್ತೆ, ಇಲ್ಲ ಹೊಟ್ಟೆ ನೋವಿರುತ್ತೆ ಅಂತೆಲ್ಲ ಅಂದ್ಕೊಳ್ಳಿ. ಸೊ ಅದನ್ನು ನೀವು ಬರ್ಕೋಬೇಕು. ಕನ್ನಡದಲ್ಲಾದರೂ ಬರೀರಿ, ಇಂಗ್ಲೀಷಲ್ಲಾದರೂ ಬರೀರಿ. ನಾನು ತುಂಬ ಖುಷಿಯಾಗಿದ್ದೀನಿ, ನನ್ನ ಹೊಟ್ಟೆ ನೋವು ಏನೂ ಇಲ್ಲ ನನಗೆ, ನಾನು ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ನೀವು ಕನ್ನಡದಲ್ಲಿ ಬರೀಬೋದು. ಅಥವಾ ನಿಮಗೆ ಇಂಗ್ಲೀಷು ಸೊ ಚೆನ್ನಾಗಿ ಬರುತ್ತಂದರೆ ಇಂಗ್ಲೀಷಲ್ಲೇ ಬರೀಬೋದು. ಇಂಗ್ಲೀಷಲ್ಲಿ ಬರೆದ್ರೆ thank you universe ಅಂತ ಹೇಳಿ, ಕನ್ನಡದಲ್ಲಿ ಬರೆದ್ರೆ ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರೀರಿ. ಸೊ ನೀವು ಅದನ್ನು ಬರಿಬೇಕಾದ್ರೆ ನೀವು ಅಸ್ಯೂಮ್ ಮಾಡ್ಕೋಬೇಕು, ನಾನು ಅದನ್ನು ಅಂದರೆ ಆಲ್ರೆಡಿ ನಿಮಗೇನೋ ಹೊಟ್ಟೆ ನೋವಿತ್ತು, ಆ ಹೊಟ್ಟೆ ನೋವು ಈಗ ಹೋಗಿದೆ ಅನ್ನೋ ಥರ ನೀವು ಅಸ್ಯೂಮ್ ಮಾಡ್ಕೋಬೇಕು. ಸೊ ಅಸ್ಯೂಮ್ ಮಾಡ್ಕೊಂಡು ಬರೆದ್ರೆ ಅದು 100 ನಂಬಬೇಕು. ಸೊ ನಂಬಿಟ್ಟು ನೀವು ಮಾಡೋದ್ರಿಂದ ರಿಸಲ್ಟು ಅದೇ ಥರನೇ ಸಿಗುತ್ತೆ. ಸೊ ಎಕ್ಸಾಮಲ್ಲೂ ಅಷ್ಟೇ, ನಿಮಗೇನಾದರೂ ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂದರೆ, ಸೊ ನಾನು ತುಂಬ ಖುಷಿಯಾಗಿದ್ದೀನಿ, ನನ್ನ ಮಗ ಈ ರೀತಿ ಒಂದು 9th ಎಕ್ಸಾಮ್ನ ಒಂದೊಳ್ಳೆ ಪರ್ಸೆಂಟೇಜಲ್ಲಿ ಪಾಸಾಗಿದ್ದಾನೆ ತುಂಬ, ಅಂದರೆ ಅವ್ರು ಇನ್ನೂ ಎಕ್ಸಾಮ್ ಬರ್ದಿರಲ್ಲ, ಅದಕ್ಕಿಂತ ಮುಂಚೆ ನೀವು ಬರೆದಿರ್ತೀರ, ಅದರಲ್ಲಿ ಆ ಪೇಪರಲ್ಲಿ ಬರೆದಿರ್ತೀರ. ತುಂಬ ಖುಷಿಯಾಗಿದ್ದೀನಿ, ಈ ಥರ ಎಕ್ಸಾಮಲ್ಲಿ ಪಾಸಾಗಿದ್ದಾರೆ ಅಂತ ಹೇಳಿ ಬರೀಬೇಕು. ಸೊ ಬರೆದ್ಬಿಟ್ಟು ಏನಪ್ಪ ಮಾಡಬೇಕು ಅಂತಂದರೆ, ನಿಮ್ಮ ತಲೆದಿಂಬಿರುತ್ತಲ್ಲ, ಸೊ ತಲೆದಿಂಬಿನ ಕೆಳಗಡೆ ಆ ಪೀಸ್ ಆಫ್ ಪೇಪರ್ನ 7 ಡೇಸ್ ಇಡಬೇಕು. ಫಾರ್ ಎಕ್ಸಾಂಪಲ್, ನೀವು 1ನೇ ತಾರೀಕು ಇಡ್ತೀರಾ ಅಂದರೆ 7ನೇ ತಾರೀಕು ಆ ಥರ. ಸೊ ಇನ್ ಕೇಸ್ ನೀವು 7ನೇ ತಾರೀಕು ಏನಾದರೂ ದಿಂಬಿನ ಕೆಳಗಡೆ ಇಡ್ತೀರಾ ಅಂದರೆ 14ನೇ ತಾರೀಕು, ಈ ರೀತಿ. ಸೊ 7 ಡೇಸ್. ಸೊ 7 ಗಂಟೆಗೆ ಅಂದರೆ ಸಾಯಂಕಾಲ 7 ಗಂಟೆ 7 PMಗೆ 7 ಡೇಸ್, ಸೊ 7 ದಿನ ನಿಮ್ಮ ದಿಂಬಿನ ಕೆಳಗಡೆ ನೀವು ಬರ್ದಿರೋದನ್ನ ಇಡಬೇಕು. ಅದಾದಮೇಲೆ 8th day, so ಇವತ್ತು ನೈಟ್ಗೆ 7 ಡೇಸ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಡೇ 8th day ಅಲ್ವಾ? ಸೊ 8th day 7 PM ಬರುತ್ತಲ್ಲ, ಸೊ 8th day 7 ಗಂಟೆಗೆ, ರಾತ್ರಿ 7 ಗಂಟೆಗೇನೆ ನೀವು ಅದನ್ನು ಒಂದು ಸುಟ್ಬಿಡ್ಬೇಕು. ಒಂದು ದೀಪದ ಬತ್ತಿ, ಸೊ ಕ್ಯಾಂಡಲಲ್ಲೆಲ್ಲ ಸುಡಬೇಡಿ, ಮಣ್ಣಿನ ದೀಪ ಆಗಿರಬೇಕು. ಸೊ ಮಣ್ಣಿನ ದೀಪದ ಇಲ್ಲಿ ಆ ಒಂದು ನೀವೇನು ವಿಶ್ನ ಬರೆದಿರ್ತೀರಲ್ಲ ಅದನ್ನು ಸುಟ್ಬಿಡಿ. ಸುಟ್ಬಿಟ್ಟು ಅದನ್ನು ಆ ಒಂದು ಆ್ಯಶ್ ಏನಿರುತ್ತಲ್ಲ, ಅಂದರೆ ಬೂದಿ, ಅದನ್ನು ಯಾವ್ದಾದ್ರು ಗಿಡಕ್ಕೆ ಹಾಕಿಬಿಟ್ರೆ ಮುಗೀತು. ಸೊ ಅಲ್ಲಿಗೆ ನಿಮ್ಮ ವಿಶು ಕಂಪ್ಲೀಟ್ ಆಗುತ್ತೆ. ಈ ವಿಶ್ನ ನೀವು ಮನಸ್ಫೂರ್ತಿಯಾಗಿ ನನಗೆ ಇದು ಆಲ್ರೆಡಿ ಆಗಿಬಿಟ್ಟಿದೆ ಅಂತಲೇ ಅಂದ್ಕೊಂಡು ಬರೀಬೇಕು. ಸೊ ಒಳ್ಳೆಯದಕ್ಕೆ ಬರೀರಿ, ಒಳ್ಳೆಯದಕ್ಕೆ ಬಂದು ಒಳ್ಳೆಯದನ್ನೇ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಕೆಟ್ಟದನ್ನು ಯೋಚನೆ ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ. ಸೊ ಅದು ಎಲ್ಲರಿಗೂ ಗೊತ್ತೇ ಇರೋದಲ್ವ. ಹಾಗಾಗಿ ಒಂದು ಎಕ್ಸಾಮ್ದು ಹೇಳಿದೆ, ಹಾಗೆಯೇ ಏನೊಂದು ಇವಾಗ ಸಪೋಸ್ ಕಾಲು ನೋವು ಇರುತ್ತೆ ನಿಮಗೆ, ತುಂಬ ಕಾಲು ನೋವು, ಮಂಡಿ ನೋವು ಇರುತ್ತೆ, ಅದರಿಂದ ಹೊರಗಡೆ ಬರಬೇಕು ಅಂದಾಗ ಈ ಥರ ನೀವು ವಿಶ್ ಮಾಡ್ಕೋಬೋದು. ಸೊ ನಾನು ತುಂಬ ಖುಷಿಯಾಗಿದ್ದೀನಿ, ನನಗೆ ಇವಾಗ ಮೊಣ್ಕಾಲು ನೋವು ಏನೂ ಇಲ್ಲ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅನ್ನೋ ಥರ. ಮತ್ತು I am very happy that I don't have any pain in my legs, thank you universe ಅಂತ ಈ ರೀತಿ ನೀವು ಅಸ್ಯೂಮ್ ಮಾಡಿಕೊಂಡು ಬರೀಬೇಕು. ಸೊ ಬರೆಯೋದ್ರಿಂದ ಬರೆದು 7 ಗಂಟೆ, ಸೊ 777 ಮ್ಯಾನಿಫೆಸ್ಟೇಷನ್ ಅಂದರೆ 7 ಓ ಕ್ಲಾಕ್ಗೆ, ಅಂದರೆ ಸಾಯಂಕಾಲ 7 PMಗೆ 7 ಡೇಸ್ಗೆ ಎಗೇನ್ ಮತ್ತು 7 PMಗೆ ಅದನ್ನು ಸುಟ್ಬಿಟ್ಟು ಗಿಡಗಳಿಗೆ ಹಾಕಿಬಿಡಿ ಅಷ್ಟೇ. ಆಮೇಲೆ ವೆಯ್ಟ್ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಹೇಳಬೇಕಂತ ಅಂದ್ಕೊಂಡಿದ್ದೆ, ಹೇಳಿದ್ದೀನಿ. ಸೊ ಇದನ್ನು ಹೇಗೆ ನಾನು ಯಾವಾಗಲೂ ಹೇಳ್ದಂಗೆ ಎಲ್ಲರೂ ಮಾಡಿ ಅಂತ ನಾನು ಕೇಳೋದಿಲ್ಲ. ನಿಮ್ಮ ಇಷ್ಟ, ಅದನ್ನು ಮಾಡಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು, ಯಾರಿಗೂ ಏನು ಬಲವಂತ ಏನಿಲ್ಲ. ಸೊ ಯಾಕಂದರೆ ನಾವೇನೋ ಹೇಳಿರ್ತೀವಿ, ಅದನ್ನು ನೀವು ಇನ್ನೇನೋ ತಪ್ಪಾಗಿ ಅರ್ಥ ಮಾಡಿಕೊಂಡು ಇನ್ನೇನೇನೋ ಕಲ್ಪಿಸ್ಕೊಂಡು ಅದೆಲ್ಲ ಬೇಡ. ಹಾಗಾಗಿ ನನಗೇನೋ ಹೇಳಬೇಕು, ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ತೊಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ, it's okay. ಹಾಗೆಯೇ ನಾನಿವಾಗ ಟೊಮೆಟೊ ಚಟ್ನಿ ಮಾಡಿದ್ದೀನಿ, ಆಲ್ರೆಡಿ ಆ ರೆಸಿಪಿನ ಶೇರ್ ಮಾಡಿದೆ. ಹಾಗಾಗಿ ಇವಾಗ ನಾನು ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಟಿಫನ್ಗೆ ಇವತ್ತು ನಾನು ಟೊಮೆಟೊ ಚಟ್ನಿ ಹಾಗೆ ಅನ್ನ ಮಾಡ್ಕೊಂಡಿದ್ದೆ. ಸೊ ಟೊಮೆಟೊ ಚಟ್ನಿ ಅನ್ನ ತುಂಬ ಚೆನ್ನಾಗಿತ್ತು. ಹಾಗೆ ಅದೇ ಟೊಮೆಟೊ ಚಟ್ನಿನೂ ಸ್ವಲ್ಪ ನೈಟಿಗೆ ಕೂಡ ಇತ್ತು. ಹಾಗಾಗಿ ನೈಟ್ಗೆ ನಾನು ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಕುಂಬಳಕಾಯಿ ಪಲ್ಯಕ್ಕೆ ಮೊದಲಿಗೆ ನಾನು ಎಣ್ಣೆ ಹಾಕಿಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ಈರುಳ್ಳಿನ ಅದು ಮಿಷಿನ್ ಬರುತ್ತಲ್ವ, ಮಿಷಿನ್ ಅಂದರೆ ಕಟರ್, ವೆಜಿಟೇಬಲ್ ಕಟ್ಟರು, ಅದರಲ್ಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಈ ರೀತಿ ಸಣ್ಣಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ತೀರಾ ಸಣ್ಣ ಆಗಿದೆ ಇದು. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಟೊಮೆಟೊ, ಒಂದು ದೊಡ್ಡ ಟೊಮೆಟೊ ಬರುತ್ತಲ್ಲ, ಟೊಮೆಟೊನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಕೆಲವರು ಆ್ಯಡ್ ಮಾಡ್ತಾರೆ ಕುಂಬಳಕಾಯಿ ಪಲ್ಯಕ್ಕೆ, ಕೆಲವರು ಆ್ಯಡ್ ಮಾಡಲ್ಲ. ಬಟ್ ನಾನು ಆ್ಯಡ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಇದನ್ನು ಅಷ್ಟೇ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಇದಕ್ಕೆ ಇವಾಗ ನಾವು ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಳ್ತೀನಿ. ಸೊ ಉಪ್ಪು ಅರಿಶಿನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ಸೊ ಇವಾಗ ಇದು ಚೆನ್ನಾಗಿ ಬೇಯಲಿ. ಈಗ ಟೊಮೆಟೊ ಏನಿದೆಲ್ಲ, ಸೊ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಆ ಸಾಫ್ಟ್ ಆದಾಗಲೇ ಆ ಒಂದು ಟೆಕ್ಸ್ಚರ್ ಏನು ಬರುತ್ತಲ್ಲ ಪಲ್ಯ, ಅದು ಚೆನ್ನಾಗಿ ಗೊತ್ತಾಗುತ್ತೆ ನಮಗೆ. ಹಾಗಾಗಿ ಮತ್ತು ಕುಂಬಳಕಾಯಿನ ಅಷ್ಟೇ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕುಂಬಳಕಾಯಿನೂ ಅಷ್ಟೇ, ಪೂರ್ತಿ ಕುಂಬಳಕಾಯಿ ಮನೆ ಒಳಗಡೆ ತೊಗೊಂಬರ್ಬಾರ್ದು. ಇನ್ ಕೇಸ್ ಪೂರ್ತಿ ಕುಂಬಳಕಾಯಿ ನೀವು ತೊಗೊಂಡಿದ್ದೀರ ಅಂದರೆ ಹೊರಗಡೆನೇ ಒಂದೇ ಇಟ್ಟು ಒಡೆಸ್ಕೊಂಡು ಒಳಗಡೆ ತೊಗೊಂಬನ್ನಿ. ಪೂರ್ತಿ ಗುಂಡಗಿರೋ ಕುಂಬಳಕಾಯಿನ ತರಬಾರ್ದು ಮನೆ ಒಳಗಡೆ. ಸೊ ಇವಾಗ ಇದಾಗಿದೆ. ಇವಾಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಕುಂಬಳಕಾಯಿ ಏನಿರುತ್ತಲ್ಲ ಅದನ್ನ ಹಾಕ್ಕೊಂಡಿದ್ದೀನಿ. ಇದು ಇನ್ನೂ ಲೈಟ್ ಗ್ರೀನೇ ಇರುತ್ತೆ ಕುಂಬಳಕಾಯಿ, ಆ ಥರದ್ದೇ ತೊಗೊಂಡಿದ್ದೀನಿ. ತೀರಾ ಸಿಹಿನೂ ಏನಿಲ್ಲ, ಇದು ಚೆನ್ನಾಗಿದೆ, ಚಪಾತಿಗೆ ಎಲ್ಲನೂ ಚೆನ್ನಾಗಿತ್ತು. ಸೊ ಇವಾಗ ಇದು ಮಿಕ್ಸ್ ಮಾಡ್ತಾಯಿದ್ದೀನಿ, ಆಗ್ತಾಯಿದೆ. ಓ ಸಾರಿ ಫ್ರೆಂಡ್ಸ್, ಅದು ಕುಂಬಳಕಾಯಿ ಎಲ್ಲ ಹಾಕಿದೆ, ಬಟ್ ಅದು ವಿಡಿಯೋ ಆಗಲಿಲ್ಲ ಅಷ್ಟೇ. ಅದಾದಮೇಲೆ ಕುಂಬಳಕಾಯಿ ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ ಅಷ್ಟೇನೆ. ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ನಾನು ಕೂಡ ನೋಡ್ಕೊಂಡಿಲ್ಲ, ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡಿಕೊಂಡೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೇನಿಲ್ಲ, ಅದು ಒಗ್ಗರಣೆ ಏನು ಹಾಕ್ಕೊಂಡಿದ್ದೀನಲ್ಲ ಅದಕ್ಕೇನೆ ಲಾಸ್ಟಲ್ಲಿ ಕುಂಬಳಕಾಯಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಒಂದು 10 ನಿಮಿಷ. ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಈಗ ಚಪಾತಿ ಜೊತೆಗೆ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ನೈಟಲ್ಲಿ ಏನಪ್ಪ ಮಾಡ್ಕೋಬೇಕು ಅಂದಾಗ ಚಪಾತಿ ಇದ್ದರೂ ಅದಕ್ಕೆ ಪಲ್ಯಗಳೇನಾದರೂ ಇದು ಈ ಥರ ಮಾಡಿಕೊಂಡ್ರೆ ಸಾಕು. 4-5 ವೆರೈಟಿ ಮಾಡ್ಕೊಳೋ ಬದಲು ಒಂದು ವೆರೈಟಿ ಮಾಡಿಕೊಂಡು ಚೆನ್ನಾಗಿ ತಿನ್ಬೇಕು ಅಷ್ಟೇ. Thank you so much for watching friends. Take care, bye.